ನಾಗರಾಜ್ರವರು, ಎಸ್ ಟಿ ಜಿಲ್ಲಾಧ್ಯಕ್ಷ ಅಂತ ಜಯದೇವ್ರವರು, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷ ಅಂತ ರತ್ನಂರವರು, ಹಿರಿಯ ಮುಖಂಡರಾದಂತ ಅತಾವುಲ್ಲಾರವರು, ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ವಿಭಾಗದ ಅಧ್ಯಕ್ಷ ಅಂತ ಸುಧೀರ್ ಅವರು,
ಏ ಇನ್ನ ಇದೆ.
ಹಿಂದುಳಿದ ವರ್ಗಗಳ ವಿಭಾಗದ ಮುಖಂಡರಾದಂತ ಮಂಜುನಾಥ್ ಅವರು, ಕಾರ್ಮಿಕ ವರ್ಗದ ಮುಖಂಡರಾದಂತ ಯಲ್ಲಪ್ಪನವರು, ಕಾಂಗ್ರೆಸ್ ಕಿಸಾನ್ ಕೇಂದ್ರ ಅಧ್ಯಕ್ಷರಾದಂತ ನಾಗರಾಜ್ ಗೌಡ್ರು, ಮಹಿಳಾ ಘಟಕದ ಇನ್ನೋರ್ವ ಮುಖಂಡರಾದಂತ ನಮ್ಮ ಪ್ರಿಯಾಂಕರ್ ಅವರು, ಅವರ ಹೆಸರಿನ ಪ್ರಿಯಾಂಕರ್ ಅವರು ಇವತ್ತು ನಮ್ಮ ಜಯವನ್ನ ಗಳಿಸಿರ್ತಕ್ಕಂಥ ಸಂದರ್ಭ.
ಇನ್ನು ಒಳಗಡೆ ಬಮ್ಮ, ಒಳಗಡೆ ಬಂದ್ಬಿಡು ಸರ್. ಒಳಗೆ ಬನ್ನಿ ಸರ್, ಬರಲ್ಲ ಬನ್ನಿ, ಕಟ್ಟಾಗ್ಬಿಡ್ತಾರೆ ನೀವು, ಬಂದ್ಬಿಡಿ. ನಿಮ್ಮ ತೆಗಿದ್ರೆ
ಹಿರಿಯ ಮುಖಂಡರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸೇವಾದಳದ ಶಂಕರಪ್ಪನವರು, ಗೌಡ್ರು, ಕಟ್ಟಡ ಕಾರ್ಮಿಕರ ಸಂಘದ ಮಂಜುನಾಥ್ರವರು, ಮತ್ತೆ ಎಲ್ಲ ಮುಖಂಡರು ಕೂಡ ಇವತ್ತು ನವೀನ್ ರಾವ್, ನವೀನ್ ಗೌಡ್ರು, ಎಲ್ಲ ಮುಖಂಡರು ಕೂಡ ಇವತ್ತು ಈ ಒಂದು ಪ್ರಸಾದ್ ಬಾಬು ಅವರ ನೇತೃತ್ವದಲ್ಲಿ ಆ ಇವತ್ತು ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಗೆಲುವು.
ಇದಪ್ಪ ತಿನ್ಸಣ್ಣ. ಏ ಹಿಂದಕ್ಕೆ ಬರ.
ನಮ್ಮ ನಾಯಕರಾದಂತಹ ಕೆ ಎಚ್ ಮುನಿಯಪ್ಪನವರು ಸಂಡೂರಿನ ಮುಖ್ಯ ಚುನಾವಣಾ ಪ್ರಚಾರಕರಾಗಿ ನೇಮಕಗೊಂಡಿದ್ದರು. ನಾನು ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು ಕೂಡ ಚನ್ನಪಟ್ಟಣದ
ಕೋಲಾರ
ದೊಡ್ಡಮಳ್ಳೂರು ವಿಭಾಗಕ್ಕೆ ನಮ್ಮನ್ನ ಉಸ್ತುವಾರಿ ಕೊಟ್ಟಿದ್ರು.
ಒಂದು
ಮತ್ತೆ ನಮ್ಮ ನಾಯಕರಂತ ನಂಜೇಗೌಡರು
ನೇಮಕ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ
ಕೊಳಂಬೂರು ಕ್ಷೇತ್ರದ ಮುಖಂಡತ್ವವನ್ನು ವಹಿಸಿದ್ರು.
ಲೆಟ್ರ್ ಎತ್ಕೊಂಬಿಡಿ
ಆ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಮೂರು ದಿವಸ ಅಲ್ಲೇ ನೆಲೆಸಿ ಪ್ರಚಾರವನ್ನು ಕೈಗೊಂಡಿದ್ವಿ.
ಮಂಜುನಾಥ್ ಅವರು ಆದೇಶದಂತೆ ಕೋಲಾರ ಜಿಲ್ಲಾ ವಿಶ್ವಾಸದಂತೆ ಸಂಘಟನೆಯಲ್ಲಿ
ಮೂರು ಕ್ಷೇತ್ರಗಳಲ್ಲಿ ಕೆ ಎಚ್ ಮುನಿಯಪ್ಪನವರು ಉಸ್ತುವಾರಿಗಳಾಗಿದ್ದಂತ ಸಂಡೂರು ಕ್ಷೇತ್ರದಲ್ಲೂ ಕೂಡ ಜಯವನ್ನ ಗಳಿಸಿರ್ತಕ್ಕಂಥದ್ದು.
ತೊಡಗಿಸಿಕೊಂಡು ಪಾತ್ರರಾಗಬೇಕು ಅಂತ ಹೇಳಿ ನಾನು ಈ
ಮತ್ತೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ಆಶೀರ್ವಾದ ಮಾಡತಕ್ಕಂಥದ್ದು ನಿಚ್ಚಳವಾಗಿ ಕಂಡು ಬಂದಿದೆ. ಬಿಜೆಪಿಯವರು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ಮತದಾರರು ಮತ್ತೆ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳನ್ನ ಒಪ್ಪಿಗೆಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರ ಒಗ್ಗೂಡಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಒಗ್ಗೂಡಿ ಕೆಲಸ ಮಾಡಿದ್ರು ಕೂಡ ಅದರ ಯಾವುದೇ ಅಲ್ಪಟವನ್ನ ಉಪಟವನ್ನ ಯೋಚನೆ ಮಾಡದೆ ಜನ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ.
ಸರ್, ತಗೊಳ್ಳಿ. ಸ್ವೀಟ್ ತಿನ್ಸ್ರಿ, ತಿನ್ಸ್ರಿ, ತಿನ್ಸ್ರಿ ಸರ್.
ಮೂರು ಕ್ಷೇತ್ರದ ಮತದಾರರಿಗೆ, ನಮ್ಮೆಲ್ಲ ನಾಯಕರಿಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಅನೇಕ ಅನೇಕ ಅಭಿನಂದನೆಗಳು ಸಲ್ಲಿಸ್ತಾ ಇಲ್ಲಿ ಬಂದಿರತಕ್ಕಂಥ ಮತ್ತೆ ನಮ್ಮ ಪಕ್ಷದ ಇನ್ನೋರ್ವ ಮಹಿಳಾ ನಾಯಕರಾದಂತ ಇಂದಿರಾ ಗಾಂಧಿ ಅವರ ನಂತರ ಇಂದಿರಾ ಗಾಂಧಿ ಅಂತಕ್ಕಂಥ ಹೆಸರನ್ನ ಪಡೆದ ಪ್ರಿಯಾಂಕಾ ಗಾಂಧಿ ಅವರು
ಏ ಇನ್ನ ಇದೆ.
ಇನ್ನು ಒಳಗಡೆ ಬಮ್ಮ, ಒಳಗಡೆ ಬಂದ್ಬಿಡು.
ಮೊಟ್ಟಲ ಮೊದಲಿಗೆ ನಾಲ್ಕು ಲಕ್ಷ ಹತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅದ್ದೂರಿಯಾದಂತ ಒಂದು ಜಯವನ್ನು ತಂದುಕೊಟ್ಟಿದ್ದಾರೆ.
ಸರ್ ಒಳಗೆ ಬನ್ನಿ ಸರ್, ಬರಲ್ಲ ಬನ್ನಿ, ಕಟ್ಟಾಗ್ಬಿಡ್ತಾರೆ ನೀವು, ಬಂದ್ಬಿಡಿ.
ಇದೊಂದು ಹೊಸ ಮನ್ವಂತರ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಕಂಡುಬಂದಿದೆ.
ನಿಮ್ಮ ತೆಗಿದ್ರೆ.
ದೇಶದ ಮಹಾರಾಷ್ಟ್ರವನ್ನು ಹೊರತುಪಡಿಸಿದ್ರೆ ಜಾರ್ಖಂಡ್ ಅಲ್ಲಿ ಕಾಂಗ್ರೆಸ್ಸಿನ ಒಕ್ಕೂಟಕ್ಕೆ ಜಯವನ್ನ ತಂದುಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿನ ಮತದಾರರಿಗೆ, ಕಾಂಗ್ರೆಸ್ಸಿನ ಮುಖಂಡರಿಗೆ, ರಾಜ್ಯದ ನಮ್ಮ ನಾಯಕರಂತ ಕುಮಾರ್ ಅವ್ರಿಗೆ, ಸಿದ್ದರಾಮಣ್ಣವ್ರಿಗೆ, ಕೆ ಎಚ್ ಅವ್ರಿಗೆ, ಖರ್ಗೆಜಿ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ನಾವು ಅನೇಕ ಅನೇಕ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ವಿಜೃಂಭಣೆಯನ್ನ, ಈ ಒಂದು ಸಮಾರಂಭ ವಿಜೃಂಭಣೆ ತಮ್ಮನ್ನು ತಮ್ಮನ್ನೆಲ್ಲರೂ ಪತ್ರಕರ್ತರು ಭಾಗವಹಿಸಿದಿರಿ. ನಿಮಗೂ ಕೂಡ ನಾವು ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತೀವಿ. ಈಗ ನಮ್ಮ ಅಧ್ಯಕ್ಷ ಅಂತ ಲಕ್ಷ್ಮೀನಾರಾಯಣರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.